ದೀಪಾವಳಿ ಬಳಿಕ ಚಿನ್ನ ಹಾಗೂ ಬೆಳ್ಳಿ ದರದಲ್ಲಿ ತೀವ್ರವಾಗಿ ಕುಸಿತ ಕಂಡು ಬರ್ತಾ ಇದೆ. 5 ದಿನಗಳಲ್ಲಿ 5,677 ರೂಪಾಯಿ ಕುಸಿತ ಕಂಡಿದೆ ಬಂಗಾರ. ಪ್ರಸ್ತುತ 10 ಗ್ರಾಂ ಚಿನ್ನದ ಬೆಲೆ 1,23,907 ರೂಪಾಯಿ ಇದೆ. ಒಂದು ವಾರದಿಂದ ನೀವು ಗಮನಿಸ್ತಾ ಇದ್ರಿ, ಚಿನ್ನದ ಬೆಲೆ ಪ್ರತಿನಿತ್ಯವೂ ಕೂಡ ಏರಿಕೆ ಆಗ್ತಾ ಇತ್ತು. ಆದರೆ ನಿನ್ನೆಯಿಂದ ಚಿನ್ನದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಕುಸಿತ ಕಂಡು ಬರ್ತಾ ಇದೆ. ಇವತ್ತು 10 ಗ್ರಾಂ ಚಿನ್ನದ ದರದಲ್ಲಿ 3,726 ರೂಪಾಯಿ ಇಳಿಕೆ ಕಂಡಿದೆ. ಇನ್ನು ಬೆಳ್ಳಿ ಬೆಲೆಯಲ್ಲೂ ಕೂಡ ದಾಖಲೆ ಪ್ರಮಾಣದಲ್ಲಿನೇ ಕುಸಿತ ಆಗಿರುವಂಥದ್ದು. ಕಳೆದ 5 ದಿನಗಳಲ್ಲಿ 25,000 ರೂಪಾಯಿ ಕುಸಿತ ಆಗಿದೆ. ಕೆಜಿ ಬೆಳ್ಳಿ ಬೆಲೆಯಲ್ಲಿ ಇವತ್ತು ಒಂದೇ ದಿನದಲ್ಲಿ 10,549 ರೂಪಾಯಿ ಇಳಿಕೆ ಕಂಡಿರುವಂಥದ್ದು. ಪ್ರಸ್ತುತ 1 ಕೆಜಿ ಬೆಳ್ಳಿ ದರ 1,52,501 ರೂಪಾಯಿ ಇದೆ. 2 ದಿನಗಳ ಹಿಂದೆ 1,78,100 ರೂಪಾಯಿ ಇತ್ತು. ಈಗ ಸ್ವಲ್ಪ ಪ್ರಮಾಣದಲ್ಲಿ ಇಳಿಕೆ ಕಂಡು ಬರ್ತಾ ಇದೆ. ಚಿನ್ನ ಹಾಗೂ ಬೆಳ್ಳಿ ಮೇಲೆ ಇನ್ವೆಸ್ಟ್ ಮಾಡಬೇಕು ಅಂತ ಇದ್ದವರು ಕೂಡ ಹಿಂದೇಟ್ ಹಾಕ್ತಾ ಇದ್ರು. ಕಾರಣ, ಈ ರೀತಿ ಏರಿಕೆ ಆಗ್ತಾ ಹೋದ್ರೆ ಹೆಂಗೆ ಇನ್ವೆಸ್ಟ್ ಮಾಡೋದು ಅಂತೇಳಿ ಖರೀದಿ ಮಾಡೋದಕ್ಕಂತೂ ಕೂಡ ಆಗ್ತಾನೆ ಇರಲಿಲ್ಲ. ಮಧ್ಯಮ ವರ್ಗದವರು ಕೂಡ ಬಹಳ ಹಿಂದೇಟ್ ಹಾಕ್ತಾ ಇದ್ರು. ಕಾರಣ, ಇಷ್ಟೆಲ್ಲ ಗಗನಕ್ಕೇರ್ತಾ ಹೋದ್ರೆ ರೇಟು ನಾವು ಹೆಂಗೆ ಖರೀದಿ ಮಾಡೋದು ಅಂತ. ಈಗ 2 ದಿನಗಳಿಂದ ಸ್ವಲ್ಪ ಕುಸಿತ ಕಾಡ್ತಾ ಇದೆ. ಮುಂದಿನ ದಿನಗಳಲ್ಲೂ ಕೂಡ ಚಿನ್ನದ ದರ ಇಳಿಕೆ ಆದರೆ ಪಾಪ ಮಧ್ಯಮ ವರ್ಗದವರಾಗಲಿ ಅಥವಾ ಬಡವರಾಗಲಿ ಸ್ವಲ್ಪ ಬಂಗಾರದ ಮೇಲೆ ಇನ್ವೆಸ್ಟ್ ಮಾಡಬೇಕು ಅಂತ ಏನು ಇಂಟ್ರೆಸ್ಟ್ ಇಟ್ಕೊಂಡಿರ್ತಾರೆ ಅವ್ರಿಗೆ ಒಂದು ರೀತಿಯಾಗಿ ಲಾಭ ಆಗುತ್ತೆ. ಬೆಳ್ಳಿಯಲ್ಲೂ ಕೂಡ ನೋಡಿ, 25,000 ಗಟ್ಟಲೆ ಈಗ ಇಳಿಕೆ ಕಂಡಿರೋದ್ರಿಂದ ಬೆಳ್ಳಿ ಮೇಲೆ ಇನ್ವೆಸ್ಟ್ ಮಾಡುವಂಥವ್ರು ಕೂಡ ಈಗ ಆಸಕ್ತಿಯಿಂದ ಮಾಡಬಹುದು. ಇದೇ ರೀತಿ ದರ ಇಳಿಕೆ ಆಗ್ತಾ ಹೋಗುತ್ತಾ ಅಥವಾ ಏರಿಕೆ ಆಗುತ್ತಾ ಅದನ್ನು ಅಂದಾಜು ಮಾಡೋದಕ್ಕಾಗೋದೇ ಇಲ್ಲ. ನೋಡೋಣ ಏನಾಗುತ್ತೆ ಅಂತ.